Praise the lord ಪ್ರಿಯರೇ, ಇವತ್ತು ನಾವೆಲ್ಲರೂ ಕೂಡ ಕ್ರಿಸ್ತನ ಒಂದು ಜನ್ಮದಿನ ಅಥವಾ ಕ್ರಿಸ್ಮಸ್ನ ಒಂದು ಹಬ್ಬದ ಸಂಭ್ರಮದಲ್ಲಿದ್ದೀವಿ. ಇವತ್ತು ಲೋಕದಲ್ಲಿ ಎಷ್ಟೋ ಹಬ್ಬಗಳಿದೆ, ಅವರೆಲ್ಲರೂ ಸಂಭ್ರಮದಿಂದ ಆಚರಿಸ್ತಾರೆ. ಆದರೆ ಕ್ರೈಸ್ತರ ಹಬ್ಬ ಎರಡೇ ಎರಡು ಹಬ್ಬ. ಒಂದು ಯೇಸು ಸ್ವಾಮಿಯ ಜನನ ಅಥವಾ ಕ್ರಿಸ್ಮಸ್, ಅಥವಾ ಯೇಸು ಸ್ವಾಮಿಯ ಮರಣದ ದಿವಸ ಗುಡ್ ಫ್ರೈಡೆ, ಮತ್ತು ಅವರು ಪುನರುತ್ಥಾನ ಆಗಿ ಎದ್ದು ಬಂದಂತಹ ಪುನರುತ್ಥಾನದ ದಿವಸ ಅಂತೇಳಿ ನಾವು ಮೂರು ಹಬ್ಬಗಳನ್ನು ಮಾತ್ರ ಮಾಡ್ತೀವಿ. ಆ ಮೂರು ಹಬ್ಬಗಳನ್ನು ಮಾಡಬೇಕಿದ್ರು ಕೂಡ ಕ್ರೈಸ್ತರಿಂದಲೇ ಕೆಲವೊಂದು ಜನಗಳ ತಪ್ಪಾದ ಅಭಿಪ್ರಾಯಗಳು, ಕ್ರಿಸ್ಮಸ್ ಮಾಡಬೇಕಾ, ಗುಡ್ ಫ್ರೈಡೆ ಮಾಡಬೇಕಾ, ಯೇಸು ಜನಿಸಿದ್ದು ಇದೇ ದಿವಸನ, ಸತ್ತಿದ್ದು ಇದೇ ದಿವಸನ, ಪುನರುತ್ಥಾನ ಆಗಿ ಎದ್ದು ಬಂದಿದ್ದು ಇದೇ ದಿವಸನ, ಅದೆಲ್ಲ ಬೇಡ ಪ್ರಿಯರೇ. ಎಲ್ಲರೂ ಕೂಡ ಪರ್ಫೆಕ್ಟಾಗಿ ಯಾರೂ ಕೂಡ ಹಬ್ಬಗಳನ್ನು ಮಾಡ್ತಾ ಇಲ್ಲ, ಆ ಸಮಯಕ್ಕೆ ತಕ್ಕಾಗಿ ಯಾರೂ ಮಾಡ್ತಾ ಇಲ್ಲ. ಅವರು ಎಲ್ಲರೂ ಕೂಡಿ ಬಂದು ಒಂದು ಸಂಭ್ರಮವನ್ನು ಆಚರಿಸಿ ದೇವರ ನಾಮವನ್ನು ಮಹಿಮೆಪಡಿಸುವಂಥ ಮಾತ್ರ ಹಬ್ಬ ಮಾಡ್ತಾರೆ ಅಷ್ಟೇ. ಹಾಗೆಯೇ ಇವತ್ತು ಕ್ರಿಸ್ಮಸ್ ಅಂತ ಹೇಳೋದ ಒಂದು ಅರ್ಥ ನಿಜವಾಗಿ ತಿಳಿದಿದ್ದರೆ ಆ ತಿಳಿಯದೇ ಇರತಕ್ಕಂಥ ಜನಗಳು ಆ ಥರ ಮಾತಾಡೋದಿಲ್ಲ. ಯಾಕೆಂದರೆ ಇವತ್ತು ಕ್ರಿಸ್ಮಸ್ ಹಬ್ಬವನ್ನು ಮಾಡಬಾರ್ದು, ಕ್ರಿಸ್ಮಸ್ ಹಬ್ಬ ಮಾಡೋರು ಅಂಥವ್ರು ಇಂಥವ್ರು ಅಂತೆಲ್ಲ ಫೇಸ್ಬುಕ್ಗಳಲ್ಲೆಲ್ಲ ತುಂಬ ಹರಿದಾಡ್ತಾ ಇದೆ. ಅದು ಬೇರೆ ಯಾರೂ ಅಲ್ಲ, ಕ್ರೈಸ್ತರೇ ಹಾಕೋದು. ನಾನು ಹೇಳ್ತಾ ಇದ್ದೇನೆ ಪ್ರಿಯರೇ, ಕ್ರಿಸ್ಮಸ್ ಅಂತಂದರೆ ಅರ್ಥ ಏನು? ಮಾಸ್ ಅಂತಂದ್ರೆ ಏನು? ಸಮೂಹ, ಕೂಡಿ ಬರುವ ಸ್ಥಳ, ಗುಂಪಾಗಿ ಸೇರಿ ಬರುವಂಥ ಸ್ಥಳ, ಅಧಿಕ ಸಂಖ್ಯೆಯಲ್ಲಿ ಸೇರಿ ಬರುವಂಥ ಸ್ಥಳಕ್ಕೆ ಮಾಸ್ ಅಂತ ಹೇಳ್ತಾರೆ. ಅಲ್ಲಿ ಅದರ ಮುಂದೆ ಕ್ರೈಸ್ತ ಅಂತ ಹಾಕಿದಾರಲ್ವ, ಆ ಕ್ರೈಸ್ತ ಅಂತಂದ್ರೆ ಅದರ ಅರ್ಥ ಏನು? ಕ್ರಿಸ್ತನನ್ನು ಆರಾಧಿಸೋದಕ್ಕೋಸ್ಕರ ಕೂಡಿ ಬರುವಂಥ ಒಂದು ಸ್ಥಳ. ಅದಕ್ಕೆ ಸಂಡೇ ಸಂಡೇ ಸೇರಿ ಬರ್ತಾ ಇದ್ದಾರೆ. ಆದರೆ ಸಂಡೇ ಕೆಲವೊಂದು ವ್ಯಕ್ತಿಗಳು ಮಾತ್ರ ಬರ್ತಾರೆ. ಈ ಹಳ್ಳಿಯಲ್ಲಿ ಬಂದವರು ಆ ಹಳ್ಳಿಯಲ್ಲಿ ಬರೋದಿಲ್ಲ, ಆ ಹಳ್ಳಿಯಲ್ಲಿ ಬಂದರೆ ಈ ಹಳ್ಳಿಯಲ್ಲಿ ಬರೋದಿಲ್ಲ. ಅದಕ್ಕೆ ಆಗಿನ ಕಾಲದ ವೇದ ಪಂಡಿತರು, ಜ್ಞಾನಿಗಳು, ಹಿರೀಕರು, ಕ್ರೈಸ್ತರು ಸಹ ಸೇರಿ ಬರಲಿಕ್ಕೆ ವರ್ಷದಲ್ಲಿ ಒಂದು ದಿವಸ ಎರಡು ದಿವಸ ಅಂತ ನಾವು ಮಾಡೋಣ ಅಂತೇಳಿ ಅವರು ಡಿಸೆಂಬರ್ ಇಪ್ಪತ್ತೈದನ್ನು ಕ್ರಿಸ್ಮಸ್ ಅಥವಾ ಯೇಸು ಕ್ರಿಸ್ತನ ಜನನ ದಿನವನ್ನು ನೆನಪಿಸಿಕೊಳ್ಳೋದಕ್ಕೆ ಮಾಡುವ ಅಂತ ಹೇಳಿದ್ರು ಹೊರತು ಯೇಸು ಕ್ರಿಸ್ತನ ಜನನ ದಿನವೇ ಇಪ್ಪತ್ತೈದು ಅಂತ ಎಲ್ಲೂ ಕೂಡ ಹೇಳಿಲ್ಲ, ಯಾವ ಪಂಡಿತರು ಕೂಡ ಹೇಳಿಲ್ಲ ಪ್ರಿಯರೇ. ಕ್ರೈಸ್ತರು ಸೇರಿ ಬರಲಿಕ್ಕೆ ಒಂದು ಅವಕಾಶ ಇದು. ಇದರ ಬಗ್ಗೆ ಬೇಡದಿರತಕ್ಕಂಥ ಕಮಿಟಿಗಳನ್ನ ಹಾಕೋದಕ್ಕಿಂತ ಅವತ್ತು ನಾನು ಕ್ರಿಸ್ತನ ಜನನವನ್ನು ನೆನಪಿಸಿಕೊಳ್ಳೋದಕ್ಕೋಸ್ಕರ ನಾನು ಆಲಯಕ್ಕೆ ಹೋಗ್ತೀನಿ ಅಂತೇಳಿ ನಿಮ್ಮ ನಿಮ್ಮ ಆಲಯಗಳಿಗೆ ನೀವು ಹೋಗಿ ಬರುವಂಥದ್ದು ತುಂಬ ಉತ್ತಮ ಪ್ರಿಯರೇ. ಕ್ರಿಸ್ಮಸ್ ಮಾಸದಂದ್ರೆ ಏನು? ಕೂಡಿ ಬರುವುದು. ಮತ್ತಾಯ ಹದಿನೆಂಟನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ ಏನು ಬರ್ತದೆ ನೋಡ್ತೀರಾ? ಎಲ್ಲಿ ನನ್ನ ಹೆಸರಿನಲ್ಲಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬಂದಿರ್ತಾರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ. ನೋಡಿ ಪ್ರಿಯರೇ, ಮತ್ತೊಂದು ಆವೃತ್ತಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತಾಯ ಹದಿನೆಂಟು ಇಪ್ಪತ್ತು, ಏಕೆಂದರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬಂದಿರ್ತಾರೋ ಅವರ ನಡುವೆ ನಾನು ಇದ್ದೇನೆ ಅಂತೇಳಿ. ಬರೀ ಕೇವಲ ಇಬ್ಬರು ಮೂವರು ಸೇರಿ ಬಂದ ಸ್ಥಳದಲ್ಲಿ ಯೇಸು ಸ್ವಾಮಿ ನಾನಿರ್ತೀನಿ ಅಂತ ಹೇಳಿದಾಗ, ಸಮೂಹವಾಗಿ ಸೇರಿ ಬಂದಾಗ, ಗುಂಪಾಗಿ ಸೇರಿ ಬಂದು ಆರಾಧಿಸುವಾಗ ಯೇಸು ಸ್ವಾಮಿ ಅಲ್ಲಿ ಬರೋದಿಲ್ವಾ? ಬಂದೇ ಬರ್ತಾರೆ. ಸಕಲ ದೇವದೂತ ಸೈನ್ಯಗಳು ನಮ್ಮ ಈ ಲೋಕದ ಕ್ರಿಸ್ಮಸ್ ಹಬ್ಬವನ್ನು ನೋಡ್ತಿರ್ತಾರೆ. ಯಾಕೆಂದರೆ ಕ್ರಿಸ್ತರ ಹೆಸರಿನಲ್ಲಿ ಕ್ರಿಸ್ತನನ್ನು ಆರಾಧಿಸೋಕ್ಕೋಸ್ಕರ ನಾವು ಸೇರಿ ಬರ್ತಾ ಇದ್ದೀವಿ ಪ್ರಿಯರೇ. ಕ್ರಿಸ್ಮಸ್ ಅಂದರೆ ಅರ್ಥ ಏನಿಲ್ಲ, ಕ್ರಿಸ್ತನನ್ನು ಆರಾಧಿಸೋಕ್ಕಾಗಿ ಗುಂಪು ಗುಂಪಾಗಿ ಸೇರುವ ಬರುವ ಜನಗಳ ತಂಡ ಅಥವಾ ಭಕ್ತಾದಿಗಳ ತಂಡ ಇಷ್ಟೇ ಪ್ರಿಯರೇ. ಇದಕ್ಕೋಸ್ಕರ ನಾವು ಹೆಚ್ಚಾದ ಕಮಿಟ್ಗಳನ್ನ ಕೊಡೋದು ಬೇಕಾಗಿಲ್ಲ. ಅದು ಒಂದು ಸಂದರ್ಭ. ಈ ದಿವಸ ಕ್ರಿಸ್ಮಸ್ ಹಬ್ಬ ಅಂತಂದರೆ ಬರೀ ಕೇವಲ ಬಿರಿಯಾನಿಗಳನ್ನು ಮಾಡೋಂಥದ್ದು ಹಬ್ಬ ಅಲ್ಲ, ಕೇಕ್ಗಳನ್ನು ಕತ್ತರಿಸೋದು ಹಬ್ಬ ಅಲ್ಲ, ಸ್ಟಾರ್ಗಳನ್ನ ತೂಗಿಸೋದು ಹಬ್ಬ ಅಲ್ಲ, ಕ್ರಿಸ್ಮಸ್ ಟ್ರೀ ಇಡೋದು ಹಬ್ಬ ಅಲ್ಲ, ಲೈಟ್ ಡೆಕೋರೇಷನ್ಗಳನ್ನ ಮಾಡೋದು ಹಬ್ಬ ಅಲ್ಲ. ಅದೆಲ್ಲ ಇರಬೇಕು, ಆದರೆ ಅದೇ ಪ್ರಾಮುಖ್ಯ ಅಲ್ಲ. ನಿಜವಾದ ಪ್ರಾಮುಖ್ಯ ಏನು? ಕ್ರಿಸ್ತನು ಏಕೆ ಜನಿಸಿ ಬಂದನು? ಕ್ರಿಸ್ತನು ಜನಿಸಿ ಬಂದ ಕಾರಣ ಏನು? ಕ್ರಿಸ್ತನು ಬಂದದ್ದು ಏಕೆ ಅಂತ ಇಡೀ ಲೋಕಕ್ಕೆ ತಿಳಿಸುವಂಥದ್ದೇ ಒಂದು ಕ್ರಿಸ್ಮಸ್ ಹಬ್ಬದ ಒಂದು ಶುಭ ಸಂದೇಶವಾಗಿದೆ ಪ್ರಿಯರೇ. ಇವತ್ತಿನ ದಿವಸ ಯಾರಿಗೆಲ್ಲ ರಕ್ಷಣೆ ಹೊಂದಿಲ್ವೋ ಅವರಿಗೆ ನೀವು ಕ್ರಿಸ್ತನನ್ನು ಕೊಡುವುದೇ ಮುಖ್ಯ ಉದ್ದೇಶ. ಕ್ರಿಸ್ಮಸ್ ಹಬ್ಬ ಅಂತಂದರೆ ಕೊಡುವ ಹಬ್ಬ ಅಂತ ಹೇಳ್ತಾರೆ. ಅದಕ್ಕೇನೆ ಸಾಂತಾ ಕ್ಲಾಸ್ ಅವ್ರನ್ನ ಕೂಡ ಆ ಒಂದು ಸಾಂಕೇತಿಕವಾಗಿ ಮಾಡ್ತಾರೆ. ಬಟ್ ಸಾಂತಾ ಕ್ಲಾಸ್ ಮಾಡ್ತಾ ಇರೋದು ಯಾಕೆಂದರೆ ಒಂದು ಮನೋರಂಜನೆಗೂ ಹೌದು, ಮತ್ತು ಸಾಂತಾ ಕ್ಲಾಸ್ ಅಂತ ಹೇಳ್ತಕ್ಕಂಥ ವ್ಯಕ್ತಿ ಇದ್ದಾಗ ಆ ಕ್ರಿಸ್ಮಸ್ ಹಬ್ಬದ ಕ್ರಿಸ್ತನ ಹೆಸರಿನಲ್ಲಿ ಎಲ್ರಿಗೂ ಕೊಡುವವನಾಗಿದ್ದ ಅವನು. ಅದೇ ಥರದಲ್ಲಿ ಅದರ ಒಂದು ಅರ್ಥ ಏನಂದರೆ, ಕ್ರಿಸ್ಮಸ್ ಹಬ್ಬ ಅಂದರೆ ಕೊಡುವ ಹಬ್ಬ. ಕೊಡುವ ಹಬ್ಬ ಅಂದರೆ ಏನು? ಚರ್ಚ್ಗಳಿಗೆ ಕಾಣಿಕೆ ಅಂತಲ್ಲ. ನೀವು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಹತ್ತಾರು ಜನಗಳಿಗೆ ಕರೆದು ಊಟವನ್ನು ಹಾಕಿಸಿ, ಕ್ರಿಸ್ತನ ಹೆಸರಿನಲ್ಲಿ ಹಣ ಸಹಾಯ ಮಾಡಿ, ಕ್ರಿಸ್ತನ ಹೆಸರಿನಲ್ಲಿ ಕ್ಯಾಲೆಂಡರ್ಗಳನ್ನು ಕೊಡಿ, ಕ್ರಿಸ್ತನ ಹೆಸರಿನಲ್ಲಿ ಫ್ಲೆಕ್ಸ್ ಆ ಒಂದು ಆ ಒಂದು ಚಿಕ್ಕ ಚಿಕ್ಕ ಆ ಒಂದು ಬರಹ ಪತ್ರಗಳನ್ನು ಕೊಡಿ, ಭಿತ್ತಿ ಪತ್ರಗಳನ್ನು ಕೊಡಿ, ಕ್ರಿಸ್ತನ ವಿಷಯವನ್ನು ಎಲ್ಲರಿಗೂ ಕೊಡಿ. ಕ್ರಿಸ್ತನು ಬೈಬಲ್ ಪುಸ್ತಕದಲ್ಲಿ ಏನೇನು ಒಂದು ಶುಭ ಸಂದೇಶವನ್ನು ಹೇಳಿದ್ದಾರೆ, ಜನಗಳು ಮಾರ್ಪಡುವುದಕ್ಕಾಗಿ ಏನೆಲ್ಲ ವಚನಗಳನ್ನು ಕೊಟ್ಟಿದ್ದಾರೆ, ಅದನ್ನು ಅವರಿಗೆ ಕೊಡಿ ಕೊಡಿ ಕೊಡಿ, ಕೊಡುವಂಥ ಹಬ್ಬ. ಎರಡನೇದಾಗಿ, ಕ್ರಿಸ್ತನಿಗೆ ಇವತ್ತಿನ ದಿನ ನೀವೆಲ್ಲರೂ ಸೇರಿ ಆ ಒಂದು ಪ್ರಾರ್ಥನೆಯನ್ನು ಕೊಡಿ, ಆರಾಧನೆಯನ್ನು ಕೊಡಿ, ಸ್ತುತಿ ಸ್ತೋತ್ರಗಳನ್ನು ಕೊಡಿ.
ಆತನ ಹೆಸರಿನಲ್ಲಿ ಇವತ್ತು ಏನೆಲ್ಲ ಒಳ್ಳೆಯ ಕ್ರಿಯೆಗಳನ್ನು ಮಾಡುತ್ತೀರೋ ಅದೆಲ್ಲವೂ ಕೂಡ ಕ್ರಿಸ್ತನಿಗೆ ಸಲ್ಲಿಸಿದಾಗ ಪ್ರಿಯರೇ. ಮತ್ತಾಯ ಇಪ್ಪತ್ತ ಐದನೇ ಅಧ್ಯಾಯವನ್ನು ನೀವು ಗಮನಿಸುವುದೇ ಆದರೆ ಪ್ರಿಯರೇ, ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ಏನು ಬರ್ತದೆ? ನೀನು ಅಲ್ಪನಾದವನಿಗೊಬ್ಬನಿಗೆ ಏನೇನು ಮಾಡುತ್ತೀಯೋ ಅದೆಲ್ಲವೂ ನನಗೆ ಮಾಡಿದಾಗಾಯಿತು. ಹಸಿದಿದ್ದಾಗ ನೀನು ಒಬ್ಬನಿಗೆ ಅನ್ನವನ್ನು ಕೊಟ್ಟರೆ ಅದು ನನಗೆ ಕೊಟ್ಟಾಗಾಯಿತು. ಕಷ್ಟದಲ್ಲಿದ್ದಾಗ ಅವನಿಗೆ ಸಹಾಯ ಮಾಡಿದ್ರೆ ಅದು ನನಗೆ ಸಹಾಯ ಮಾಡಿದಾಗಾಯಿತು ಅಂತೇಳಿ ಯೇಸು ಸ್ವಾಮಿ ಹೇಳಲಿಲ್ವಾ? ಇದನ್ನೇ ನಾವು ಇವತ್ತು ಮಾಡಬೇಕಾಗಿರೋದು. ಅದೇ ರೀತಿಯಾಗಿ ಜ್ಞಾನೋಕ್ತಿ ಹತ್ತೊಂಬತ್ತು ಹದಿನೇಳರಲ್ಲೂ ಕೂಡ ಏನು ಬರ್ತದೆ ನೋಡಿ ಪ್ರಿಯರೇ. ಬಡವರಿಗೆ ದಯ ತೋರಿಸುವವನು ಯೆಹೋವನಿಗೆ ಸಾಲವನ್ನು ಕೊಡುವನು, ಆ ಉಪಕಾರಕ್ಕೆ ಯೆಹೋವನೇ ಪ್ರತ್ಯುಪಕಾರ ಮಾಡುವನು. ಇವತ್ತು ನೀವು ಬಡವರಿಗೆ ಸಹಾಯ ಮಾಡಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಇವತ್ತು ನಮ್ಮ ಸಭೆಯ ಮುಖ್ಯ ಸಭಾಪಾಲಕರು ಕಳೆದ ವಾರದ ಒಂದು ಮೀ ಸಂಡೇ ಮೀಟಿಂಗಲ್ಲಿ ಹೋದಾಗ ಅಲ್ಲಿ ಹೇಳಿರ್ತಕ್ಕಂಥ ಮಾತು, ಆಟೋ ಡ್ರೈವರ್ಗಳಿಗೆ ನಾವು ಶರ್ಟುಗಳನ್ನು ಕೊಟ್ಟೆವು, ಅನಾಥರಿಗೆ ಊಟಗಳನ್ನು ಕೊಟ್ಟೆವು, ಎಲ್ಲ ಹಾಸ್ಪಿಟ್ಲ್ಗಳಿಗೆ ಹಣ್ಣು ಹಂಪಲುಗಳನ್ನು ಕೊಟ್ಟೆವು, ಅನಾಥರಿಗೆ ಬಟ್ಟೆಗಳನ್ನು ಕೊಟ್ಟೆವು ಅಂತ ಹೇಳಿದಾಗ ನಮಗೆ ನಿಜವಾಗ್ಲೂ ಒಂಥರ ಬೇಜಾರಾಯಿತು. ಯಾಕೆಂದರೆ ಅಷ್ಟು ದೊಡ್ಡ ವ್ಯಕ್ತಿಗಳೇ ಬೀದಿ ಬೀದಿಗಳಲ್ಲಿ, ರೋಡ್ ರೋಡ್ಗಳಲ್ಲಿ ಹೋಗಿ ದಾನ ಮಾಡ್ತಿರ್ಬೇಕಾದ್ರೆ ನಾವು ಸುಮ್ಮನೆ ಕೂತಿರಬಾರ್ದು. ನಮ್ಮ ಸಂಬಳದ ಹಣದಲ್ಲೂ ಕೂಡ ನಮಗೆ ಬರದ ಕಾಣಿಕೆ ನಾವು ದಾನ ಮಾಡಬೇಕು ಅಂತ ಹೇಳೋಂಥ ಮನಸ್ಸು ನಮಗೆ ಬಂತು ಪ್ರಿಯರೇ. ಅವ್ರನ್ನ ನೋಡಿ ಇವ್ರನ್ನ ನೋಡಿ ನಿಮ್ಮ ಮನಸ್ಸು ಚುಚ್ಚಬೇಕು, ನಾನು ಮಾಡಬೇಕು, ನಾನು ಮಾಡಬೇಕು, ನಾನು ಈ ಥರ ಜನಕ್ಕೆ ಏನಾದ್ರು ಒಳ್ಳೇದು ಮಾಡಬೇಕು ಅಂತೇಳಿ ಇತರ ಬೋಧಕರುಗಳನ್ನು, ಇತರ ಸಭಾಪಾಲಕರುಗಳನ್ನು ಮಾದರಿಯಾಗಿ ಇಟ್ಕೊಂಡು ನಾವು ಮಾಡಬೇಕು ಪ್ರಿಯರೇ. Praise the Lord. ಹಾಗಾದರೆ ಪ್ರಿಯರೇ, ನಮ್ಮ ಹಿರಿಯ ಸಭಾಪಾಲಕರು ಮಾಡಿದ ಕಾರ್ಯಗಳನ್ನು ನೋಡಿ ಸಂತೋಷವಾಯಿತು. ಆದರೆ ನಾವು ಈ ಥರ ಮಾಡ್ತಾ ಇಲ್ವಲ್ಲ ಅಂತ ನಮಗೆ ಬೇಜಾರನ್ನು ಕೂಡ ಆಯಿತು. ನಾವು ಬೇಸರ ಪಟ್ಟುಕೊಳ್ಳದೇ ಇನ್ನು ಮುಂದಕ್ಕಾದರೂ ಕ್ರಿಸ್ಮಸ್ ಹಬ್ಬವನ್ನು ಒಂದು ಅರ್ಥಪೂರ್ಣವಾಗಿ ಮಾಡಬೇಕು ಪ್ರಿಯರೇ. ಕ್ರಿಸ್ಮಸ್ ಹಬ್ಬ ಅಂದ್ರೇನು? ಪ್ರೀತಿಯ ಹಬ್ಬ, ಸಂತೋಷ ಪಡುವಂಥ ಹಬ್ಬ, ಯೇಸು ಕ್ರಿಸ್ತನು ರಕ್ಷಕನಾಗಿ ಭೂಮಿಗೆ ಹುಟ್ಟಿ ಬಂದಂಥ ಒಂದು ಹಬ್ಬ. ಯೇಸು ಕ್ರಿಸ್ತನು ರಕ್ಷಕನು ಒಡೆಯನು ಆಗಿ ಭೂಲೋಕಕ್ಕೆ ಸಮಾಧಾನವನ್ನು ತಂದಂಥ ಹಬ್ಬ ಪ್ರಿಯರೇ. ಅಲ್ಲಿ ಲೂಕದಲ್ಲಿ ನೋಡಿ ಏನು ಬರ್ತಿದೆ ಅಂತೇಳಿ, ಲೂಕ ಎರಡನೇ ಅಧ್ಯಾಯ ಹನ್ನೊಂದನೇ ವಾಕ್ಯ, ಸಾರಿ ಎಂಟರಿಂದನೇ ಹದಿನಾಲ್ಕರವರೆಗೆ ಓದುವ. ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿ ಇದ್ದುಕೊಂಡು ರಾತ್ರಿ ಸಮಯದಲ್ಲಿ ಕುರಿ ಹಿಂಡನ್ನು ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆ ಅವರ ಸುತ್ತಲೂ ಪ್ರಕಾಶಿಸಿತು, ಅವರು ಹೆದರಿದರು. ಆಗ ಆ ದೂತನು, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ತಿಳಿಸುತ್ತೇನೆ. ಹಾಗಾದರೆ ಇಲ್ಲಿ ಪರಲೋಕದ ದೇವದೂತರು ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡೋದು ಶುಭ ಸಮಾಚಾರವನ್ನು ಹೇಳ್ತಾರಂತೆ. ಅದೇ ಸಮಾಚಾರವನ್ನು ಇವತ್ತು ನಾವು ಕೂಡ ಹೇಳಬೇಕಾಗಿದೆ ಪ್ರಿಯರೇ. ಏನು ಅಂತ ಅಲ್ಲಿ ನೋಡಿ ತಿಳಿಸುತ್ತೇನೆ. ಅದೇ ಏನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನ ಊರಿನಲ್ಲೊಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಯೇಸು ಕ್ರಿಸ್ತನೇ.
ಅವತ್ತು ದಾವೀದನ ಊರಿನಲ್ಲಿ ಜನಿಸಿರ್ತಕ್ಕಂಥ ಯೇಸು ಕ್ರಿಸ್ತನು ಇವತ್ತು ಜನಗಳ ಹೃದಯದಲ್ಲಿ ಜನಿಸಬೇಕು ಪ್ರಿಯರೇ. ಕ್ರಿಸ್ಮಸ್ ಹಬ್ಬ ಅಂತಂದರೆ ಏನಂತಾರೆ, ಇತರ ಜನಗಳಲ್ಲಿ ಯೇಸು ಕ್ರಿಸ್ತನು ಹುಟ್ಟಿ ಬರುವಂತೆ ಮಾಡುವಂಥ ಹಬ್ಬವೇ ಆಗಿದೆ ಪ್ರಿಯರೇ. ಇವತ್ತು ಯಾರ್ಯಾರು ಸ್ವೀಕರಿಸಲಿಲ್ಲವೋ ಅವರ ಹೃದಯದಲ್ಲಿ ಯೇಸು ಕ್ರಿಸ್ತ ಹುಟ್ಟಿ ಬರಬೇಕು. ಯೇಸು ಕ್ರಿಸ್ತನ ಸಂದೇಶಗಳನ್ನು ತಿಳಿಸಬೇಕು. ಯೇಸು ಕ್ರಿಸ್ತ ಯಾರು, ಯಾಕೆ ಬಂದರು, ಮನುಷ್ಯನಾಗಿ ಬಂದರು, ಏಕೆ ಬಂದು ಮೂವತ್ತ ಮೂರುವರೆ ವರ್ಷ ಈ ಲೋಕದಲ್ಲಿ ಇದ್ದರು, ಯಾಕಾಗಿ ಅವರು ಶಿಲುಬೆಯ ಮರಣವನ್ನು ಅನುಭವಿಸಿದ್ರು, ಅಲ್ಲಿಂದ ನಂತರ ಸಾವು ಅವ್ರನ್ನ ಗೆಲ್ಲಲಿಕ್ಕಾಗಲಿಲ್ಲ, ಅವರು ಎದ್ದು ಪುನಃ ಮೂರನೇ ದಿವಸ ಬಂದರು, ಬಂದು ಆದಮೇಲೆ ಅವರು ನಲವತ್ತು ದಿವಸಗಳವರೆಗೆ ಈ ಲೋಕದಲ್ಲಿ ಓಡಾಡಿದ್ರು. ಓಡಾಡಿ ಅವರು ಪರಲೋಕ ರಾಜ್ಯಕ್ಕೆ ಹೋಗಿ ಆ ಪವಿತ್ರ ಆತ್ಮನನ್ನು ನಮಗೆ ಕಳಿಸಿಕೊಟ್ಟರು. ಇವತ್ತು ಪವಿತ್ರ ಆತ್ಮನ ಅಧೀನತೆಯಲ್ಲಿ, ಪವಿತ್ರ ಆತ್ಮನ ಪ್ರೀತಿಯಲ್ಲಿ ನಾವು ನಡೀತಾ ಇದ್ದೇವೆ ಅಂತೇಳಿ ಅವರಿಗೆ ಚುಟುಕಾಗಿ ಸಂದೇಶವನ್ನು ಸಾರಿ ಕ್ರಿಸ್ತನ ಒಂದು ಹೆಸರಿನಲ್ಲಿ ಕೇಕ್ಗಳನ್ನು ಹಂಚೋದೋ, ಊಟಗಳನ್ನು ಕೊಡುವುದೋ, ಅಥವಾ ಏನಾದರೂ ಒಂದು ದಾನ ಧರ್ಮದ ಉತ್ತಮವಾದ ಕಾರ್ಯಗಳನ್ನು ಮಾಡಿ ಅವರನ್ನು ಕೂಡ ಕ್ರಿಸ್ತನನ್ನು ಕಂಡು ಸತ್ಯವನ್ನು ತಿಳಿದುಕೊಳ್ಳುವಂತೆ ಮಾಡಿ ಆ ಸತ್ಯದಿಂದ ಅವರ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಮಾಟ ಕೂಟ ಅಂತರತಂತ್ರ ಶಕ್ತಿಗಳಿಂದ ಬಿಡುಗಡೆ ಕೊಡಲಿಕ್ಕೋಸ್ಕರ ನಾವು ಪ್ರಾರ್ಥಿಸುವಂಥ ಹಬ್ಬವೇ ಕ್ರಿಸ್ಮಸ್ ಆಗಿದೆ. ಕ್ರಿಸ್ಮಸ್ ಅಂದರೆ ಕ್ರಿಸ್ತನ ಹೆಸರಿನಲ್ಲಿ ಸೇರಿ ಬರುವ ಸಮೂಹ, ಕ್ರಿಸ್ತನ ಹೆಸರಿನಲ್ಲಿ ಸೇರಿ ಬರುವಂಥ ಒಂದು ಸಮೂಹವೇ ಆಗಿದೆ ಪ್ರಿಯರೇ. ಅಲ್ಲಿ ಕೆಳಗಡೆ ನೋಡಿ ಬರೆದಿದೆ ಹದಿನಾಲ್ಕನೇ ವಾಕ್ಯದಲ್ಲಿ, ಮೇಲಣ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾರೆ ಎಂದು ಕೊಂಡಾಡುತ್ತಾ ದೇವರನ್ನು ಕೊಂಡಾಡುತ್ತಾ ಹೇಳಿದರು. ನೋಡಿ, ಮೇಲಣ ಲೋಕದಲ್ಲಿ ಕ್ರಿಸ್ತ ಹುಟ್ಟಿ ಬಂದಿದ್ದಕ್ಕೆ ಮಹಿಮೆ ಆಯಿತಂತೆ, ಭೂಲೋಕದಲ್ಲಿ ಸಮಾಧಾನ ಆಯ್ತಂತೆ ಪ್ರಿಯರೇ. ಇವತ್ತು ಎಷ್ಟೋ ಸಮಾಧಾನ ಇಲ್ಲದಿರ್ತಕ್ಕಂಥ ವ್ಯಕ್ತಿಗಳು, ಗಂಡನ ಹಿಂಸೆ, ಹೆಂಡತಿಯ ಕಿರಿಕಿರಿ, ಕುಟುಂಬದ ಸಾಲದ ಸಮಸ್ಯೆ, ಮಾಟ ಮಂತ್ರಗಳ ಶಕ್ತಿಗಳ ಸಮಸ್ಯೆ, ಬಡತನ, ಬಂಧನದಲ್ಲಿ ಇರ್ತಕ್ಕಂಥವ್ರು ಇವತ್ತು ವಾರದ ಭಾನುವಾರ ಸೇರಿ ಬಂದಾಗ ಒಬ್ಬರಿಗೊಬ್ಬರು ಕಷ್ಟ ಸುಖಗಳನ್ನು ಹೇಳಿ ಮಾತಾಡಿಕೊಂಡು ಒಬ್ಬರನ್ನೊಬ್ಬರು ಸಂತೈಸುತ್ತಾ ಪ್ರೀತಿಯಿಂದ ಇದ್ದು ಹೊರಗಡೆ ಹೋಗುವಾಗ ಎಷ್ಟೋ ಸಮಾಧಾನವನ್ನು ಪಡೆದು ಹೋಗಿರ್ತಾರೆ ಪ್ರಿಯರೇ. ಸಮಾಧಾನವನ್ನು ಕೊಡುವಂಥ ಏಕೈಕ ಸ್ಥಳ ಅಂತಂದರೆ ಚರ್ಚ್ಗಳು ಮಾತ್ರ ಅಂತ ನನ್ನ ಅಭಿಪ್ರಾಯ ಪ್ರಿಯರೇ. ಇವತ್ತು ಡ್ರಿಂಕ್ಸ್ ಮಾಡಿ ಸಮಾಧಾನ ಹೊಂದೋರಿರ್ತಾರೆ, ಮಾರನೇ ದಿವಸ ತಲೆನೋವು ಬರ್ತದೆ. ಅನ್ಸ ಪಾನ್ಪಾನಗಳನ್ನು ತಿಂದು ಸಮಾಧಾನ ಹೊಂದೋರಿರ್ತಾರೆ, ಬೀಡಿ ಸಿಗರೇಟ್ಗಳನ್ನ ಸೇದಿ ಸಮಾಧಾನವನ್ನು ಹೊಂದೋರಿರ್ತಾರೆ, ವ್ಯಭಿಚಾರವನ್ನು ಮಾಡಿ ಸಮಾಧಾನ ಹೊಂದಿರ್ತಾರೆ. ಆದರೆ ಅದೆಲ್ಲದರ ಎಫೆಕ್ಟ್ ಪುನಃ ಕೊನೆಗೆ ಇದ್ದೇ ಇದೆ. ಬೀಡಿ ಸಿಗರೇಟ್ ಅನ್ಸ ಪಾನ್ ಪರಾಗ ಹಾಕಿದವರಿಗೆ ಕ್ಯಾನ್ಸರ್ ಇದೆ. ತಾತ್ಕಾಲಿಕವಾಗಿ ವ್ಯಭಿಚಾರಕ್ಕೆ ಹೋದವರು ಸಿಕ್ಕಾಕೊಳ್ತಾರೆ. ಏನೇ ತಾತ್ಕಾಲಿಕವಾದಂತಹ ಸಂತೋಷವನ್ನು ಹುಡುಕಿದ್ರೆ ಅದು ಮನಃಶಾಂತಿಯನ್ನು ಕೊಡೋದಿಲ್ಲ, ಅದು ಕೊನೆಗೆ ಆಪತ್ತನ್ನೇ ಕೊಡ್ತದೆ. ಆದರೆ ಕ್ರಿಸ್ತನಲ್ಲಿ ಬಂದು ಪ್ರಾರ್ಥಿಸಿದಾಗ ನಿಮಗೆ ಶಾಶ್ವತವಾದ ಮನಃಶಾಂತಿ ಸಿಗುವುದಲ್ಲದೇ ಕ್ರಿಸ್ತನು ಯಾರು, ಏಕೆ ಬಂದರು, ಏನಕ್ಕಾಗಿ ಸತ್ತರು, ಏಕೆ ಅವರು ಪುನರುತ್ಥಾನ ಒಂದು ಪರಲೋಕಕ್ಕೆ ಹೋಗಿ ಇವತ್ತು ಪವಿತ್ರಾತ್ಮ ನಮ್ಗೆ ಕಳಿಸಿಕೊಡ್ತಾರೆ ಅಂತ ತಿಳಿದ್ರೆ ನಾವು ನಿಜವಾಗಿ ಧನ್ಯರಾಗ್ತೀವಿ. ನಮಗೆ ರಕ್ಷಣೆ ಗ್ಯಾರಂಟಿ. ಇವತ್ತು ಯಾರೆಲ್ಲ ಯೇಸು ಕ್ರಿಸ್ತನನ್ನು ಸ್ವೀಕರಿಸಲಿಲ್ವೋ ಅವರೆಲ್ಲರೂ ಕೂಡ ನಾಳೆಯ ಕ್ರಿಸ್ಮಸ್ ಹಬ್ಬಕ್ಕೆ ಬಂದು ದೇವರ ನಾಮವನ್ನು ಮಹಿಮೆಪಡಿಸೋ ಪ್ರಿಯರೇ. ಕ್ರಿಸ್ಮಸ್ ಹಬ್ಬ ಅಂದರೆ ಕೊಡುವ ಹಬ್ಬ. ಅಂದರೆ ಕ್ರಿಸ್ತನನ್ನು ಮೊದಲು ಕೊಡಿ, ಆ ನಂತರ ಊಟದ ವ್ಯವಸ್ಥೆಯನ್ನು ಮಾಡಿ. ಅವರು ಸ್ವೀಕರಿಸಲಿ, ಸ್ವೀಕರಿಸದೇ ಇರಲಿ, ಸಾಧ್ಯವಾದಷ್ಟು ನೀವು ಅನ್ನದಾನಗಳನ್ನು ಮಾಡೋದ್ರ ಮೂಲಕ, ಕೇಕ್ಗಳನ್ನು ಹಂಚೋದ್ರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾಳಿನ ಕ್ರಿಸ್ಮಸ್ ಉತ್ತಮವಾಗಿ ನಡೀಲಿ ಅಂತ ಪ್ರಾರ್ಥಿಸ್ತೇನೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆ ನಡೆಸಲಿ. ಆಮೇನ್, ಆಮೇನ್, ಆಮೇನ್.